ಆ ರೈತರು ಬರದ ನಡುವೆ ಅಲ್ಪ ಸ್ವಲ್ಪ ಕಡಲೆಯನ್ನ ಬೆಳೆದಿದ್ರು. ಆದ್ರೆ ಹೆಚ್ಚಿನ ಬೆಲೆ ಆಸೆಗೆ ಮಾರಾಟ ಮಾಡಿ ಅನ್ನದಾತರು ಮೋಸ ಹೋಗಿದ್ದಾರೆ. ಹೀಗ್ಯಾಕೆ ಆಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರ ದಂಡು, ಬೇಕೇ ಬೇಕು ನಮಗೆ ನ್ಯಾಯ ಬೇಕು ಅಂತ ಘೋಷಣೆ. ಹಣ ಸಿಗದೆ ಮಹಿಳಾ ಸಂಘದ ಸದಸ್ಯರ ಕಣ್ಣೀರು. ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು gadag ಜಿಲ್ಲೆಯಲ್ಲಿ. ಅಂದ ಹಾಗೆ gadag ಜಿಲ್ಲೆ ಹಲವು ಗ್ರಾಮದ ರೈತರು ಮೋಸ ಹೋಗಿದ್ದಾರೆ. ಕುರ್ತಕೋಟೆ, ಅಂತೂರು, ಬೆಂತೂರು, ಬೆಂಕದಕಟ್ಟಿ, ಶಾಗೋಟಿ, ಚಿಕ್ಕಹಂದಿಗೋಳ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಗ್ರಾಮದ ರೈತರಿಗೆ ವ್ಯಕ್ತಿಯೊಬ್ಬ ದೋಖಾ ಮಾಡಿದ್ದಾನೆ. ದಾವಣಗೆರೆ ಮೂಲದ ಮಾರುತಿಗೌಡ ಎಂಬಾತ ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಿದ್ದಾನೆ. ಅಷ್ಟಕ್ಕೂ ಆಗಿದ್ದೇನು ಅಂತ ಹೇಳ್ತೀವಿ ಕೇಳಿ. ದಾವಣಗೆರೆ ಮೂಲದ ವಂಚಕ ಮಾರುತಿಗೌಡ ಗ್ರಾಮಗಳಲ್ಲಿನ ಸ್ವಸಹಾಯ ಸಂಘದ ಮಹಿಳೆಯರನ್ನ ಸಂಪರ್ಕ ಮಾಡಿದ್ದಾನೆ. ನೀವು ರೈತರಿಂದ ನನಗೆ ಕಡಲೆ ಮಾರಾಟ ಮಾಡಿಸಿದ್ರೆ ಕಮಿಷನ್ ನೀಡೋದಾಗಿ ಹೇಳಿದ್ದಾನೆ. ಜಿಲ್ಲೆಯ ಹತ್ತು ಗ್ರಾಮಗಳ ಮಹಿಳಾ ಸಂಘದ ಸದಸ್ಯರು ಆತನಿಗೆ ಗ್ರಾಮದ ರೈತರಿಂದ ಕಡಲೆ ಮಾರಾಟ ಮಾಡಿಸಿದ್ದಾರೆ. ಆದರೆ ಮಾರುತಿಗೌಡ ಈಗ ಸಂಘದ ಮಹಿಳೆಯರ ಕೈಗೆ ಸಿಗ್ತಾ ಇಲ್ಲ. ಪರಿಣಾಮ ರೈತರು ಸಂಘದ ಮಹಿಳೆಯರನ್ನ ಹಣ ಕೊಡಿಸುವಂತೆ ಪಟ್ಟು ಹಿಡಿದಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ.
ನಮ್ಮ ಜಿಲ್ಲೆದ್ರಿ ಒಂಬತ್ತು ಕೋಟಿ ರೂಪಾಯಿ ಬರ್ಬೇಕ್ರಿ ಸರ. ಇಷ್ಟು ಹಳ್ಳಿದು ನಾಲ್ಕೂವರೆ ನೂರು ಸದಸ್ಯರು ಅದಾರ್ರಿ ಸರ. ಅಷ್ಟ್ರದ್ದು ಒಂಬತ್ತು ಕೋಟಿ ರೂಪಾಯಿ ಬರ್ಬೇಕ್ರಿ ಸರ. ಇದನ್ನ ನಮ್ದು ನಮ್ಮ N R L M staff Jagadish sir ಅಂತೇಳಿ ಕಳ್ಸಿದ್ರಿ ಸರ. ಅವ್ರ ಜೊತೆಗೆ ಮಾರುತಿಗೌಡ ಅಂತೇಳಿ ಬೈಯರ್ನ ಕರ್ಸಿದ್ರಿ. ಹಾಂ, ಪ್ರೈವೇಟ್ ಅದು ನಮ್ಮ ಸರ್ಗಳಿಗೆಲ್ಲ ಮಾಹಿತಿ ರೀ ಸರ. ನಮ್ಗೆ ಅವ್ರು ಬಂದಿದಾರ, ನಮ್ಮ ಸ್ಟಾಫ್ ಬಂದಿರೋದಾರ ಅನ್ನೋದು ದೃಷ್ಟಿ ಇಟ್ಕೊಂಡು ನಾವು ಮಾಡಿದ್ದೀವಿ ರೀ. ನಮ್ಮ ಮಹಿಳೆಯರಿಗೆ ಸ್ವಸಹಾಯ ಸಂಘದಿಂದ ಒಂದೇನೋ ಒಂದು ರೂಪಾಯಿ ಉಳ್ಸಾಕ್ ಬಂದಿದಾರ ಅಂತ ಹೇಳಿ ಮಾಡಿದ್ದೀವಿ ರೀ ಸರ.
ಇನ್ನು ಮಾರುಕಟ್ಟೆ ದರಕ್ಕಿಂತ ನೂರು ರೂಪಾಯಿ ಹೆಚ್ಚಿನ ಬೆಲೆಗೆ ರೈತರು ಮಹಿಳಾ ಸಂಘದ ಮಧ್ಯಸ್ಥಿಕೆಯಲ್ಲಿ ಕಡಲೆ ಮಾರಾಟ ಮಾಡಿದ್ದಾರೆ. ಹತ್ತು ಗ್ರಾಮದ ರೈತರಿಂದ ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿ ಮೌಲ್ಯದ ಕಡಲೆ ಹಣ ನೀಡದೆ ವ್ಯಾಪಾರಸ್ಥ ಪರಾರಿಯಾಗಿದ್ದಂತೆ. ಕೂಡಲೇ gadag ಜಿಲ್ಲಾಧಿಕಾರಿಗಳು ಕೃಷಿ ಇಲಾಖೆಗೆ ನಮಗೆ ನ್ಯಾಯ ಕೊಡಿಸಬೇಕು ಅಂತ ರೈತರು ಒತ್ತಾಯಿಸುತ್ತಿದ್ದಾರೆ.
ಒಂದು ನೂರು ರೂಪಾಯಿ ಹಸೆಕಾಯಿ ಹೆಚ್ಚಿಗೆ ತೊಗೊಂಡೇವಿ. ಅದು ಎದಕ್ಕೆ ಕೊಟ್ಟೇವಿ ಅಂದ್ರೆ ನಾವು ಯಾರಿಗೆ ಕೊಡೋರಲ್ಲ, ನಾವು ಮಾಲ್ ನೋಡಿ ರೊಕ್ಕ ತಗ ಮಾಲ್ ಅಂತಂದು ಅಂತಿದ್ವಿ. ಯಾಕೆ ಕೊಟ್ಟೇವಿ ಅಂದ್ರೆ ಇಲ್ಲೇ ಸಂಘ ಐತಲ್ಲ, ಒಬ್ರು ವೈಯಕ್ತಿಕ ಮಾತಾಡೋದಕ್ಕೆ ಒಂದು ಸಂಘಟನೆ ಇರೋದಕ್ಕೆ ವ್ಯತ್ಯಾಸ ಆಗುತ್ತೆ ಅಂತೇಳಿ ಇವ್ರು ಮಹಿಳೆಯರು ನೋಡಿ ನಾವು ಆ ಸಂಘಕ್ಕೆ ನಮ್ಮ ಕಡ್ಲಿ ಕೊಟ್ಟೇವಿ. ಇನ್ನಾದರೂ ನಮ್ಗೆ ರೊಕ್ಕ ಬಂದಿಲ್ಲ. ಸರ್ಕಾರದವರು ಇಲ್ಲಿ ಹಿರಿಯ ಮಟ್ಟದ ಅಧಿಕಾರಿಗಳು ನಮ್ಗೆ ರೊಕ್ಕ ಕೊಡಕ್ಕೆ ತಾವು ನಮ್ಮ ರೈತರ ಪರವಾಗಿ ನಾವು ಮನವಿ.
ಇನ್ನು gadag ಜಿಲ್ಲಾಡಳಿತ ಭವನದ ಮುಂದೆ ಕಳೆದ ಎರಡು ದಿನಗಳಿಂದ ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ. ಜಿಲ್ಲಾಡಳಿತವೇ ನಮಗೆ ನ್ಯಾಯ ಕೊಡಿಸಬೇಕು ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ರೈತರಿಗೆ ಜಿಲ್ಲಾಡಳಿತ ಅದ್ಯಾವ ರೀತಿ ನ್ಯಾಯ ಕೊಡಿಸುತ್ತೆ ಕಾದು ನೋಡಬೇಕು. Manju Pattar, Republic Kannada, Gadag.
ಪ್ರತಿ ಸಲದ ಚುನಾವಣೆಯಲ್ಲಿ ಮಹದಾಯಿ ವಿಷಯ ರಾಜಕೀಯ ಪಕ್ಷಗಳಿಗೆ ಪ್ರಮುಖವಾಗಿ ದಾಳವಾಗುತ್ತೆ. ಆದ್ರೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮಹದಾಯಿ ಹೋರಾಟಗಾರರೇ ನೇರವಾಗಿ ಕಣಕ್ಕಿಳಿತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಕೇಳ್ಕೊಳ್ತಾ ಇದ್ದೇವೆ. ಯಶವಂತಗೌಡ ಪಾಟೀಲ್.
ತನು ಮನ ಧನದಿಂದ
ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಮಹದಾಯಿ ಯೋಜನೆಯೇ ಭರವಸೆ. ಧಾರವಾಡ, gadag, ಹಾವೇರಿ, ಬೆಳಗಾವಿ, ಬಾಗಲಕೋಟೆ ಭಾಗಕ್ಕೆ ಮಹದಾಯಿ, ಕಳಸ ಬಂಡೂರಿ ನಾಲಾ ಯೋಜನೆಗಳೇ ಜೀವಾಳ. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಮಹದಾಯಿ ರಾಜಕೀಯ ಮಾಡುತ್ತಲೇ ಬಂದಿವೆ. ಆದರೆ ಇದೇ ಮೊದಲ ಬಾರಿಗೆ ಮಹದಾಯಿ ಹೋರಾಟಗಾರರ ಒಂದು ಬಣ ಚುನಾವಣೆಗಿಳಿದಿದೆ. ಹೌದು, ಅಭ್ಯರ್ಥಿಯಾಗಿ ಅಲ್ಲ, ಬದಲಿಗೆ ಕಾಂಗ್ರೆಸ್ಗೆ ಬೆಂಬಲಿಸುವುದಾಗಿ ಹೇಳಿದ್ದಾರೆ. ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ವೀರೇಶ ಸೊಬರದ ಮಠ ನೇತೃತ್ವದ ರೈತ ಸೇನಾ ಕರ್ನಾಟಕ ಸಂಘಟನೆಯಿಂದ ಈ ಬೆಂಬಲ ವ್ಯಕ್ತವಾಗಿದೆ. ಸಭೆಯಲ್ಲಿ ಮಾತನಾಡಿದ ವೀರೇಶ ಸೊಬರದ ಮಠ, ನಾಲ್ಕು ಕ್ಷೇತ್ರದಲ್ಲಿ ಬಿಜೆಪಿ ಸಂಸದರಿದ್ರು ಮಹದಾಯಿ ಯೋಜನೆಗೆ ಕಾಳಜಿ ತೋರಿಲ್ಲ. ಹೀಗಾಗಿ ಬಿಜೆಪಿ ಅಭ್ಯರ್ಥಿಗಳ ವಿರುದ್ಧ ಪ್ರಚಾರ ಮಾಡಲು ನಿರ್ಧಾರ ಮಾಡಿದ್ದೇವೆ ಎಂದಿದ್ದಾರೆ.
ಭಾಳ ಅಡ್ಡಿಯಾಗಿ ಭಾಳ ಕಿರುಕುಳು. ಈ ಅಡ್ಡಿ ಆಗೋದ್ರೊಳಗೆ ಮೇಧಾವಿ ಅಂತ ಅನ್ಲಿಕ್ಕೆ ಏನು ತಪ್ಪಿಲ್ಲ. ಅಂತ ಒಂದು ಪ್ರಬುದ್ಧತೆ ಹೊಂದಿದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ರೈತರಿಗೆ ಮೋಸವನ್ನು ಮಾಡಿದ್ದಾರೆ. ಇವತ್ತ ಹುಬ್ಬಳ್ಳಿ ಧಾರವಾಡದ ಜನ ನಿಮಗೆ ಹೋಟ್ ಹಾಕಿ ನಾಲ್ಕು ಬಾರಿ ಎಂ ಪಿ ಮಾಡಿದ್ರು ಕುಡಿ ನೀರು ಕುಡಿಸುವಂತ ನಿಮ್ಮ ಕಡೆಗೆ ಯೋಗ್ಯತೆ ಇಲ್ಲ ಅಂದ್ರ ನೀವು ಈ ಭಾಗದಲ್ಲಿ ಸಂಸದರಾಗಲಿಕ್ಕೆ ಲಾಯಕ್ಕಿಲ್ಲ.
ಮಹದಾಯಿ ಹೋರಾಟ ಜೋರಾಗಿ ನಡೆಯೋದೇ ನವಲಗುಂದದಲ್ಲಿ. ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ ಅಸೋಟಿ ಮೂಲ ನವಲಗುಂದ ನಿವಾಸಿ. ಹೀಗಾಗಿ ತಮ್ಮ ಭಾಗದ ಯುವಕನೇ ಅಭ್ಯರ್ಥಿಯಾಗಿರೋ ಕಣಕ್ಕೆ ಸ್ಥಳೀಯ ಕೆಲ ಮಹದಾಯಿ ಹೋರಾಟಗಾರರಿಂದ ಬೆಂಬಲ ವ್ಯಕ್ತವಾಗಿದೆ. ಆದರೆ ಇನ್ನುಳಿದ ಬಣಗಳು ಎರಡು ಪಕ್ಷಕ್ಕೂ ಬೆಂಬಲ ನೀಡ್ತಿಲ್ಲ.
ಇಡೀ ನಾಲ್ಕು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಿಂದ ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷದಕ್ಕೆ ಒಂದು ಬೆಂಬಲ ಕೊಡ್ಬೇಕಂತೇಳಿ ಸ್ವಂತ ಇಚ್ಛಾಶಕ್ತಿಯಿಂದ ಇಲ್ಲಿ ಬಂದು ಇವತ್ತಿನ ದಿವಸ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಬೇಡಿಕೆ ಕಳಸಾ ಬಂಡೂರಿ ಯೋಜನೆ ಬೇಡಿಕೆ ಭಾಳ ವರ್ಷ, ಸುಮಾರು ವರ್ಷದಿಂದ ಬೇಡಿಕೆ ಈ ಒಂದು ಸರ್ಕಾರದ ಮುಂದೆ ಇಟ್ಕೊಂಡು ಬಂದಾಗ ಕೂಡ ಕೇವಲ ಇವಾಗ E C clearance, environmental clearance ಸಿಗೋದ್ರಿಂದ ನಮ್ಮ ರಾಜ್ಯ ಸರ್ಕಾರ ಕೂಡ ಸಿದ್ದರಾಮಯ್ಯ ಸಾಹೇಬರು ಲಾಸ್ಟ್ ಬಜೆಟ್ನಲ್ಲಿ ಕೂಡ ಹೇಳಿದರು, ಈ ಒಂದು ಪ್ರಾಜೆಕ್ಟಿಗೆ ಏನೇನು ಅಮೌಂಟ್ ಬೇಕಾಗಿರ್ತೈತಿ ನಾವು ಈ ಪ್ರಾಜೆಕ್ಟಿಗೆ ರಿಸರ್ವ್ ಕೂಡ ಅಮೌಂಟ್ ಮಾಡಿಟ್ಟಿದ್ದೀವಿ.
ಸದ್ಯ ರೈತ ಸೇನಾ ಮಾತ್ರ ಕಾಂಗ್ರೆಸ್ಗೆ ಬೆಂಬಲ ನೀಡಿದ್ದು, ಇದು ನಿಜಕ್ಕೂ ಬಿಜೆಪಿಗೆ ಕಂಟಕ ಆಗುತ್ತಾ ಅನ್ನೋದೇ ಕುತೂಹಲ. D V Kammar, Republic Kannada, Dharwad.
ಆ ತಾಯಿ ಮಗಳು ಇಬ್ಬರು ತಮ್ಮೂರಿಗೆ ತೆರಳಲು ಬಸ್ಗಾಗಿ ರಸ್ತೆಯನ್ನ ಕಾದು ನಿಂತಿದ್ರು. ಅಲ್ಲಿಗೆ ಕಾರಲ್ಲಿ ಬಂದ ಚಾಲಕ ಡ್ರಾಪ್ ಕೊಡ್ತೀನಿ ಬನ್ನಿ ಅಂತ ಕರೆದಿದ್ದಾರೆ. ಬಳಿಕ ಆಗಿದ್ದೇ ಬೇರೆ. ಈ ಕುರಿತು ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಹೀಗೆ ಕೈ ದಿಕ್ಕೇ ತೋಚದೆ ನಿಂತಿರುವಂತ ಈ ತಾಯಿ ಮಗಳ ಹೆಸರು ಈರಮ್ಮ ಮತ್ತು ಮಂಜುಳಾ ಅಂತ. ಕಲಬುರಗಿ ತಾಲೂಕಿನ ಮೈನಾಳ ಗ್ರಾಮದ ನಿವಾಸಿಗಳು ಕೈಯಲ್ಲಿದ್ದ ಹಣ, ಕುತ್ತಿಗೆಯಲ್ಲಿದ್ದ ಚಿನ್ನ ಕಳೆದುಕೊಂಡು ಕಂಗಾಲಾಗಿ ಕೂತಿದ್ದಾರೆ. ನಿನ್ನೆ ತಾಯಿ ಈರಮ್ಮ ಮತ್ತು ಮಗಳು ಮಂಜುಳಾ ಇಬ್ರು ಸೇರ್ಕೊಂಡು ಹಾಗರಗುಂಡಿಗೆ ಗ್ರಾಮದ ಬ್ಯಾಂಕ್ಗೆ ಹೋಗಿದ್ರು. ಹಣ ಡ್ರಾ ಮಾಡಿಕೊಂಡು ವಾಪಸ್ ಮೈನಾಳ ಗ್ರಾಮಕ್ಕೆ ಬರಲು ಬಸ್ಗಾಗಿ ರಸ್ತೆ ಪಕ್ಕ ನಿಂತಿದ್ರು. ಈ ಕಾರಲ್ಲಿ ಬಂದ ಚಾಲಕ ಹಾಗೂ ಆತನ ಜೊತೆ ಮಹಿಳೆಯರು ಬನ್ನಿ ಡ್ರಾಪ್ ಕೊಡ್ತೀನಿ ಅಂತ ಕರೆದಿದ್ದಾರೆ. ಮಹಿಳೆಯರ ಮಾತು ನಂಬಿ ಈ ತಾಯಿ ಮಗಳು ಕಾರು ಹತ್ತಿದ್ದಾರೆ. ಕಾರು ಒಂದು ಕಿಲೋಮೀಟರ್ ದೂರ ಹೋಗ್ತಿದ್ದಂತೆ ತಾಯಿ ಕತ್ತಿನಲ್ಲಿದ್ದ ಚಿನ್ನದ ಸರ ಹಾಗೂ ಮಗಳ ಬಳಿ ಇದ್ದ ಹಣವನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ.
ರೊಕ್ಕ ಯಾಕೆ ಕಸ್ಕೊಂಡಿ, ರೊಕ್ಕ ಎಲ್ಲಿದು ಕಾಗದದ ಪಾಸ್ಬುಕ್ ಅದ ಅಂದ್ರಿ. ನಾ ಪಾಸ್ಬುಕ್ ನಾನು ಆಟೇ ಬಿಟ್ರಿ. ನಾ ಬಾಕಲ್ ತೆರಿ ಕಾಜ ತೆಗಿ ಅಂದ್ರಿ. ನನಗೆ ಕಾಜ ಬಿ ತೆಗ ನನ್ಗೆ ಗೊತ್ತಿದ್ದಿಲ್ಲ ರೀ. ಅದು ಇದು ಬಾಕಲ್ ತೆರೆದ್ರಿ ನಾ ಕಟ್ ಅಂತ ಬಾಕಲ್ ರೀ. ಬಾಕಲ್ ಕಟ್ ಅಂದ್ಗಳಿಗೆ ಮತ್ತೆ ಮುಚ್ಕೊಂಡ್ರು. ಮುಚ್ಕೊಂಡ ಮ್ಯಾಗ ಒಂದು ಒಂದು ಮೊಳ ಒಯ್ದಾರಿ, ನಮ್ಗೆ ಒಕ್ಕಡದ್ರು. ನನಗೆ ಒಕ್ಕಡದ್ರು ಪೈಲು ರೀ. ನನಗೆ ನಾ ಬಿದ್ರಿ ಇದ್ರ ನಾ ಈಗ ಅವ್ರಿಗೆ ಹಿಡಿಬೇಕಂದ್ರೆ ಮಗಳು ಮುಂದಾಳ ರೀ. ಮಗಳಿಗೆ ಏನ್ರಿ ಮಾಡಂಗಾರತ್ತ ಸುಮ್ ಕೂತಿರಿ ನಾ. ಮತ್ತೆ ಹಿಂದಗಡೆ ಮಗಳು ತಳಗೆ ಬಂದಳು. ತಳಗೆ ಬಂದ್ರೆ ಬಾರಿ ಅವ ನಂದು ಹೋಯ್ತು ಬಂಗಾರ ಅಂತ ಬಿದ್ದಲ್ಲಿ ಅಂದ್ರಿ ನಾ. ಅದು ಕಾಲೇಜು ಮಕ್ಕಳು ಹೋಯ್ತು ರೀ.
ಇನ್ನು ರಸ್ತೆ ಪಕ್ಕದಲ್ಲೇ ಬಿದ್ದಿದ್ದ ತಾಯಿ ಮಗಳನ್ನ ಕಂಡ ಗ್ರಾಮಸ್ಥರು ಏನಾಗಿದೆ ಅಂತ ವಿಚಾರಣೆ ಮಾಡಿದಾಗ ಅಸಲಿ ಘಟನೆ ಗೊತ್ತಾಗಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಇದೇ ರೀತಿ ದರೋಡೆ ನಡೆದಿದ್ದಂತೆ. ಡ್ರಾಪ್ ಕೊಡುವ ನೆಪದಲ್ಲಿ ಫಿರೋಜಾಬಾದ್ ಗ್ರಾಮದ ಮಹಿಳೆಯರ ಬಳಿ ಇದ್ದ ಚಿನ್ನಾಭರಣ ಹಣವನ್ನ ದೋಚಿಕೊಂಡು ಗ್ಯಾಂಗ್ ಒಂದು ಎಸ್ಕೇಪ್ ಆಗಿದೆಯಂತೆ. ಕಲಬುರಗಿ ಜಿಲ್ಲೆಗೆ ಒಂದು ಖತರ್ನಾಕ್ ಲೇಡಿ ಗ್ಯಾಂಗ್ ಎಂಟ್ರಿ ಕೊಟ್ಟು ಕಳ್ಳತನಕ್ಕೆ ಇಳಿದಿರುವ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ.
ಏನಾಗಿಲ್ಲ ಸರ್, ಕೂತಿರೋರು ಏನು ಮಾಡ್ರ ತೊಕೊಂಡ್ರೆ ನಮ್ಗೆ ಒಟ್ಟ ಗೊತ್ತಾಗಿಲ್ಲ ಸರ್. ಅದು ದಬ್ಬಿಸ್ಕೊಟ್ಟ ಮೇಲೆ ಗೊತ್ತಾಗಿತ್ತು ಸರ್ ನಮಗೆಲ್ಲ ಹೋಗಿದ್ದು, ರೊಕ್ಕ ಅದೆಲ್ಲ ಹೋಗಿದ್ದು. ಹ್ಞೂ ರೀ, ಹಿಂಗೆ ಒತ್ತು ಒತ್ತಿ ಒಟ್ಟು ಕೊತ್ತೆ ಇದು ಮಾಡಿಬಿಟ್ರು ಸರ್, ತೊಕೊಂಡ್ಬಿಟ್ರು.
ಮ್ಯಾಲ್ ಕೂತಾರ್ರಿ ಸರ್, ಬಂದ್ ಹಾರಿ ಮ್ಯಾಲ್ ಕೂತಾರ್ರಿ.
ಹಿಂಗೆ ಒತ್ತಿ ಒತ್ತಿ ಕೊಟ್ಟರು, ಒಟ್ಟು ಹಿಂಗೆ ಒತ್ತು ಕೊಟ್ಟು ಅದು ಯಾವಾಗ ತೊಕೊಂಡ್ರೆ ಗೊತ್ತೇ ಇಲ್ಲ ಸರ್ ನಮಗೆ.
ಗಾಡಿ ಈ ಕಡೆ ಹೋಗೋದು, ಆ ಕಡೆ ಹೋಗೋದು, ಈ ಕಡೆ ಆ ಕಡೆ ಮಾಡೋದು.
ಈ ಕಡೆ ಹಿಂಗೆ ಹಿಂಗೆ ಹೊಳೆಸ್ಯಾನ್ರಿ ಕಾರ ಬೀಳಿಸ್ಬೇಕಂತ ಹೇಳಿ. ಹೊಳಸಿ ಹೊಳಸಿ ಟೈಮಿಗೆ ಇಳಿಸೇ ಬಿಟ್ರು ಲಗೇಜ್, ಇಳೀರಿಪ್ಪ ಇಳೀರತ್ತೇಳಿ. ಇಳಿಸಿದ ಮೇಲೆ ಇಳಿದು ಬಿಟ್ಟಾರ, ಅವಾಗ ಗೊತ್ತಾಗ್ಯದ ಸರ್.
ಯಾಕೆ ಇಳಿ ಯಾಕಂತಂದು
ನಂದೇ ಕೇಳಿದೆ ರೀ, ಯಾಕೆ ಇಳಿ ಅಂತೀರಂದ್ರೆ ಇಲ್ಲ ಪಳ ಪಳ ನಿಗಾ ನಿಗಾ ಮರಾಠಿ ಟೈಮ್ದಾಗ ನಿಗಾ ನಿಗಾ ಅಂತ ಮಾಡಿ ತೆಳಗಿಳಿಸ್ಬಿಟ್ಟಾರೆ ಅವ್ರು. ನಾನು ಲಗೇಜ್ನೇ ತೆಳಗಿಳಿಸೋಣ ಕಾರ್ ತೊಗೊಂಡು ಹೋಗ್ಬಿಟ್ರು ಸರ್.
ಸದ್ಯ ಫರಹತಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತಲೆಮರೆಸಿಕೊಂಡ ಖತರ್ನಾಕ್ ಲೇಡಿ ಗ್ಯಾಂಗ್ ಆಗಿ ಹುಡುಕಾಟ ನಡೆಸಿದೆ. Om Prakash H Munnur, Republic Kannada, Kalaburagi.